ಒಂದಷ್ಟು ಜನ ದೊಡ್ಡ ದೊಡ್ಡವ್ರು ಮಾತಾಡುವಾಗ ಹೇಳಿದ್ರು, ಇಲ್ಲ ಅವ್ರು ಅವ್ರು ಇನ್ನೂ ಆರೋಪಿ ಅಂತ ಆಗಿದೆ, ನಾವಾಗಲೇ ಇದನ್ನ ಆ ಥರ ಬೇರೆ ಥರ ಬಿಂಬಿಸೋದು ಬೇಡ, ಅವ್ನು ಮಾಡಿದಂಥ ಸೇವೆನೂ ನಾವು ನೋಡೋಣ, ಅವ್ನು ಮಾಡಿದಂಥ ಒಳ್ಳೆ ಕೆಲಸ ನೋಡೋಣ. ನೀವು ಅಂದ್ರೆ ನನ್ನ ಅನಾಥಾಶ್ರಮದ ಬಗ್ಗೆ ಹೇಳಿದ್ರಿ, ಎಷ್ಟು ಜನಕ್ಕೆ ಹೆಲ್ಪ್ ಮಾಡ್ತಾರೆ ಅಂತಂದ್ರಿ. ಈ ವಿಷಯಕ್ಕೆ ಕ್ಲಾರಿಫಿಕೇಶನ್ ಸಿಗೋವರೆಗೂ ಆತನನ್ನು ನಾವು ಅಪರಾಧಿ ಥರ ನೋಡಬಾರ್ದು ಅಂತಂದ್ರು. ಇದಕ್ಕೆ ನೀವು ರಿಯಾಕ್ಟ್ ಮಾಡ್ತೀರಾ?
ಅವ್ರ ಅಪರಾಧಿ ಅಂತ ನಾವ್ಯಾರು ಕನ್ಸಿಡರ್ ಮಾಡಲೇಬಾರ್ದು. ಅವ್ರಿನ್ನೂ ಆರೋಪ ಅಷ್ಟೇ. ನಮ್ಮ ಪೊಲೀಸ್ ಅಧಿಕಾರಿ ಅವ್ರ ಕೆಲಸನ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಕಾನೂನು ಚೌಕಟ್ಟಲ್ಲಿದೆ. ಕಾನೂನು ಚೌಕಟ್ಟಲ್ಲಿ ನ್ಯಾಯಮೂರ್ತಿಗಳು ಈ ನೀವು ಹೇಳುತ್ತೆ ನೀವು ಹೇಳೋದಿಲ್ಲ, ಅವ್ರು ಬರೆಯಲ್ಲ. ಅವ್ರಿಗೂ ವಾದ ವಿವಾದ, ಆರೋಪ ಪ್ರತ್ಯಾರೋಪ, ಲಾಯರ್ಗಳು ವಾದ ಮಾಡ್ತಾರೆ. ಇವಾಗ ನನಗೆ ಒಂದು ಉದಾಹರಣೆ ಕೊಡ್ತೀನಿ. ಇವಾಗ ನನಗೆ ಯಾರೋ ಒಬ್ಬ ಆತ್ಮೀಯ ಸ್ನೇಹಿತ ಇರ್ತಾರೆ, ತುಂಬ ಒಂದು ಇದಿರ್ತದೆ, ಅವನ್ನ ನಾನು ಸರ್ಪ್ರೈಸ್ ಕೊಡಬೇಕು ಅಂತ, ಇವತ್ತೆಲ್ಲ ಊಟಕ್ಕೆ ಹೋಗೋಣಂತೆ ಸರ್ಪ್ರೈಸ್ ಕೊಡಬೇಕು ಅಂತೀವಿ. ಸರ್ಪ್ರೈಸ್ ನಾನು ಹೇಳ್ದಂಗೆ ಹೇಳ್ದಂಗೆ ಹೋಗೋಣ ಅಂತೀವಿ. ಹೇಳ್ದೆ ಕೇಳ್ದೆ ಮನೆಗೆ ಹೋಗ್ಬಿಟ್ಟದ ಅವ್ನು ಕರ್ಕೊಂಡು ಹೋಗೋಣ ಅಂತೀವಿ. ಸೀದಾ ಮನೆಗೆ ಹೋಗ್ತೀವಿ, ಮನೆಗೆ ಬಾಗ್ಲಾಕಿರ್ತಾನೆ. ನಾನು ಬಾಗಿಲು ತಟ್ಟರೆ ತುಂಬ ಜೋರ ಬಾಗಿಲು ತಟ್ಟರೆ ಹಿಂದೆಗಡೆ ಮಗು ಇರ್ತದೆ, ಸಿಕ್ಕಾಬಿಟ್ಟು. ಅವಾಗ ಏನಾಗುತ್ತೆ ಹೇಳಿ? ಅನ್ಎಕ್ಸ್ಪೆಕ್ಟೆಡ್, ಆಕಸ್ಮಿಕ. ಇವಾಗ ನಾನು ಬಂದು ಅವ್ನು ಊಟ ಕರ್ಕೊಂಡು ಅವನಿಗೆ ಬಾಗಿಲು ಜೋರ ಬಾಗಿಲು ಹೋದ್ರೆ ಹಿಂದೆಗಡೆ ಮಗು ಬಾಗಿಲ ಇರ್ತದೆ, ಸಿಕ್ಕಾಕೊಂಡು ಸತ್ತು ಸತ್ತೋಗುತ್ತೆ. ಏನಾಗುತ್ತೆ? ಅದು ಬೇಕು ಅಂತ ಮಾಡೋದಾ? ಬೇಕು ಅಂತ ಮಾಡೋದಾ? ಇಲ್ಲ, ಅದಕ್ಕೆ ಅನ್ಎಕ್ಸ್ಪೆಕ್ಟೆಡ್. ಇದೆಲ್ಲ ಕಾನೂನು ಚೌಕಟ್ಟಲ್ಲಿ ನ್ಯಾಯಮೂರ್ತಿಗಳು ಚರ್ಚೆ ಮಾಡ್ತಾರೆ. ನಮ್ಮ ನ್ಯಾಯಾಲಯದಲ್ಲಿ ಇವತ್ತು ನಮ್ಮ ನ್ಯಾಯಾಲಯದ ಬಗ್ಗೆ ನಮ್ಗೆ ಅಪಾರದ ನಂಬಿಕೆ ಇದೆ. ಅವ್ರಿಗೆ ಒಳ್ಳೇದಾಗಲಿ ಅಂತ ಕೇಳೋಣ. ಕೆ ಇನ್ನೊಂದೇನು ಅಂದರೆ, ಅವ್ರಿಗೆ ಅದಾಗ್ಬಿಡ್ಲಿ ಇದಾಗ್ಬಿಡ್ಲಿ ಎಷ್ಟು ಶಿಕ್ಷಣ ಹಾಕಿದ್ದಾರೆ, ಅದೆಲ್ಲ ಪೊಲೀಸರು ಅವ್ರ ಕರ್ತವ್ಯ ಮಾಡಿದ್ದಾರೆ. ಅಧಿಕಾರಿಗಳು ಪಾಪ ಅವ್ರು ಯಾರು ಇವತ್ತು ಎಷ್ಟೋ ಜನ ಏನೇನು ಹೇಳ್ತಾರೆ ಅಧಿಕಾರಿಗಳ ಬಗ್ಗೆ ಇಲ್ಲ, ಪಾಪ ಅವ್ರು ಮಾಡಿದ್ದಾರೆ. ಇದು ಇದಕ್ಕೆ ಆಲ್ರೆಡಿ ಅವ್ರು ಮಾಡಿದ ತಪ್ಪಿಗೆ ತಪ್ಪು ಅಂತ ಅವ್ರು ಮಾಡಿದ ಇದಕ್ಕೆ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. Darshan ಸುಮ್ಮನೆ ನಗ್ತಾ ಇಲ್ಲ, ಪಶ್ಚಾತ್ತಾಪ ಪಡ್ತಾರೆ, ನೋವಾಗಿದೆ. ಇವತ್ತು ಉದ್ಯಮದಲ್ಲಿ ಉದ್ಯಮದ ಬಗ್ಗೆ ಚಿಂತೆ ಮಾಡ್ತಿದ್ದಾರೆ, ತನ್ನ ಫ್ಯಾಮಿಲಿ ಬಗ್ಗೆ ಚಿಂತೆ ಮಾಡ್ತಾರೆ, ತನ್ನ ನಂಬಿರೋ ಅಭಿಮಾನಿಗಳು ನೂರಾರು ಅಭಿಮಾನಿಗಳ ಬಗ್ಗೆ ಯೋಚನೆ ಮಾಡ್ತಾರೆ, ಹಿಂಗಾಗೋಯ್ತಲ್ಲ ಅಂತ ಯೋಚನೆ ಮಾಡ್ತಾರೆ, ಜೊತೆಲಿರೋದು ಹಿಂಗಾಗೋಯ್ತಲ್ಲ ಯೋಚನೆ ಮಾಡ್ತಾರೆ, ಅವ್ರು ಯೋಚನೆ ಮಾಡ್ತಾರೆ. ಯೋಚನೆ ಮಾಡೋದು ನಾವು ಯಾಕೆ ತಿಳ್ಕೊಬೇಕು ಅಲ್ವಾ? ಅದರಿಂದ ಅನ್ಎಕ್ಸ್ಪೆಕ್ಟೆಡ್ ಬೇರೆ, ಇದು ಆಕಸ್ಮಿಕ. ಏನೋ ಕುಡಿದು ಕುಡ್ದ ಮತ್ಲಲ್ಲಾಗಿರ್ಬೋದು, ಇಲ್ಲ ಜೊತೆಲೇರು ಮಾಡಿರ್ಬೋದು, ನಾವ್ಯಾರೂ ಹೇಳೋಕ್ಕಾಗಲ್ಲ. ಅದನ್ನು ನಾವು ಮಾತಾಡೋದು ತಪ್ಪು. ಆದ್ದರಿಂದ ಅವ್ರು ಆದ ತಕ್ಷಣ ಅವ್ರು ಕೆಟ್ಟದಾಗಿಂದ ಬಯಸಬಾರ್ದು. ನಮ್ಮ ದುಶ್ಮನ್ಗೂ ಆ ಕೆಟ್ಟದ್ದು ಬಯಸಬಾರ್ದು. ಯಾರೇ ಆಗಲಿ, ಇನ್ಕ್ಲೂಡ್ ರೇಣುಕಾಸ್ವಾಮಿ ಆಗಿರ್ಬೋದು, Darshan ಟೀಮ್ ಆಗಿರ್ಬೋದು, ಒಳ್ಳೇದಾಗಲಿ. ಆಮೇಲೆ ಅವ್ರ ಜೊತೆಗೆ ಅಮಾಯಕರು ಸರ್, ಪಾಪ ಅವ್ರ ತಾಯಿ ತಂದೆಗಳು, ಬಡತನ, ಕಷ್ಟ ನಿಜವಾಗಿ ನೋಡಿದ್ರೆ ನಮಗೆ ಅಯ್ಯೋ ಅನ್ನಿಸ್ತದೆ. ಅದರಲ್ಲಿ ಏನೋ ಪಾಪ ಅದ್ಯಾರೋ ಒಬ್ಬ ಚಿತ್ರದುರ್ಗದ ಅವರ ಅಭಿಮಾನಿ ಸಂಘದ ಅವರ ಹೆಂಡತಿ ಬಗ್ಗೆ ಅವಳು ಕಳ್ಳಿ ಅಂತ, ಪಾಪ ಹುಡುಗಿ ಮನ್ಸೇನಾಗಬೇಕು, ಅವಳು ಒಂದು ಹೆಣ್ಮಗು ತಾನೆ, ಅವಳು ನಮ್ಮ ಅಕ್ಕ ತಂಗಿ ತಾನೆ, ಅವಳು ಯಾವುದಕ್ಕೆ ಏನ್ರಿ ಈ ಥರ ಇದಕ್ಕೇನೋ ಒಂದು ಹೇಳ್ಬಿಡ್ತಾರೆ ಜನ. ಆಮೇಲೆ ಜನ ಇವತ್ತೇನು ಅಂದರೆ ಅದು ನೋಡಿದ ತಕ್ಷಣ ಹೌದಪ್ಪ ನಿಮ್ದು ಹಿಂಗಂತೆ ಅದನ್ನು ನಾನು ಮಾತಾಡ್ತಾರೆ. ಮಾಡಬಾರ್ದು, ಒಬ್ರ ಮೇಲೆ ಮಾತಾಡಬೇಕು ಅಂದರೆ ಯೋಚನೆ ಮಾಡಿ ಮಾಡಬೇಕು. ಇವತ್ತೆಲ್ಲ ತುಂಬ ಮಾಧ್ಯಮದವರಾಗ್ಬೋದು, ಬೇರೆಯವರಾಗ್ಬೋದು, ಯಾವುದೇ ಬಿಂಬಿಸಬೇಕು, ಯೋಚನೆ ಮಾಡಬೇಕು, ಅವ್ರ ಮೇಲೆ ಕೆಟ್ಟ ಪರಿಣಾಮ ಬೀಳುತ್ತೆ. ಎಲ್ಲ ಮಕ್ಕಳು ಕೆಟ್ಟವ್ರಲ್ಲ, ಏನೋ ಅನ್ಎಕ್ಸ್ಪೆಕ್ಟೆಡ್ ಒಂದು ನಾವು ತಪ್ಪು ಮಾಡ್ಬಿಡ್ತೀವಿ, ಅದನ್ನು ನಾವು ತಪ್ಪು ಅನ್ಕೋಬೋದು. ಸ್ನೇಹನೂ ಅಷ್ಟೇ, ಇಮ್ಮಿಡಿಯೇಟ್ಲಿ ಏನೋ ಒಂದು ಅನಿವಾರ್ಯದಿಂದ ಕಿತ್ತೋಗುತ್ತೆ, ಒಳ್ಳೇದಾಗುತ್ತೆ. ನಿಜವಾಗ್ಲೂ ಅವ್ರ ತಂಡಕ್ಕೆ ಅವ್ರಿಗೆ ಒಳ್ಳೇದಾಗಲಿ, ಅವ್ರ ತಂಡಕ್ಕೆ ಹೋಗಲಿ. ಆಮೇಲೆ ಅವ್ರ ತಾಯಿ ತಂದೆ ನೋವು ತಿಂತಾರೆ, ಅವ್ರ ಹೆಂಡತಿ ಮಕ್ಕಳು ನೋವು ತಿಂತಾರೆ. ಆಮೇಲೆ ಇದ್ರ ಬಗ್ಗೆ ಈಗ Darshan ಅವರು ಅಷ್ಟು ಯಾವತ್ತೂ ಒಂದು ಯಾರು ದ್ವೇಷ ಮಾಡುವಂಥ ವ್ಯಕ್ತಿ ಅಲ್ಲ. ಸಿನಿಮಾ ಸಿನಿಮಾ ಆಮೇಲೆ ಅವ್ರು ಹೇಳಿದ್ರು, ಅವರೊಂದು ಸ್ಟೇಟ್ಮೆಂಟ್ ಮಾತಾಡ್ತಾರೆ ನಮ್ಮ ವಾಹಿನಿ, ಏ ಬಿಟ್ಟಾಕ ಅವಳು ಬೇರೆ ಇವಳು ಬೇರೆ ಇದು ಏನೋ ಒಂದು ಅಂದಿದ್ದಾರೆ. ಅವ್ರು ಏನು ಹೇಳಿದ್ದಾರೆ ಅಂದರೆ, ಮನೆಗೆ ಅವಳು ಒಬ್ರು ಇವಳು ಒಬ್ರು ಫ್ರೆಂಡ್ಸ್ ಇರ್ಬೋದು ಇರ್ಬೋದು ಎಕ್ಸ್ಕ್ಯೂಸ್ ಇರ್ಬೋದು, ನನ್ನ ನನ್ನ ಕೆಲಸ ನಾನು ಬೆಳಿಗ್ಗೆ ಎದ್ದು ಒಬ್ಬ ನಿರ್ದೇಶಕ ಏನು ಹೇಳ್ತಾನೆ ಆ ಕೆಲಸ ಮಾಡಬೇಕು, ಯಾಕೆಂದರೆ ಆ ನಿರ್ಮಾಪಕ ನನ್ನ ನಮ್ಗೆ ದುಡ್ಡು ಹಾಕಿರ್ತಾನೆ, ನನ್ನ ನೋಡೋ ಸಮಾಜದ ಜನ ಪ್ರೀತಿಸರು ಅವ್ರು, ಅವ್ರಿಗೆ ನಾನು ಕೆಲಸ ಮಾಡಬೇಕು, ಬೇರೆಯವ್ರು ನನ್ನ ಲೆಕ್ಕ ಇಲ್ಲ. ನನ್ನ ಕೆಲಸ ಏನು, ನಾನು ದುಡ್ಡು ತೊಗೊಂಡಿದ್ದೀನಿ, ಅದು ಫುಲ್ಫಿಲ್ ಮಾಡಬೇಕು, ಅದು ಯಾರು ತೊಗೊಳ್ಬೇಕು, ನಿರ್ಮಾಪಕ ಒಳ್ಳೇದಾಗಬೇಕು, ನಿರ್ದೇಶಕನ ಕನಸು ಕಾಣಬೇಕು, ಅಭಿಮಾನಿಗಳು ನೋಡೋವಂಥ ಪುಣ್ಯ ಮಹಾನ್ ಭಾವರಿಗೆ ಒಳ್ಳೇದಾಗಬೇಕು. ಇದನ್ನೆಲ್ಲ ಬಿಟ್ಟಾಕ ಅದನ್ನ ಅವ್ರು ಆಟ ಹೇಳಿದ್ರು, ಇದನ್ನ ಬೇರೆ ಥರ ಬಿಂಬಿಸ್ತಾರೆ. ಒಬ್ಬ ಮನುಷ್ಯ ಚೆನ್ನಾಗಿದ್ದಾಗ ಬಿಂಬಿಸೋದು ಬೇರೆ, ಬೇರೆ ಥರ ಬಿಂಬಿಸೋದು ಬೇರೆ. ಆಮೇಲೆ ನಮ್ಮ ಚಿತ್ರರಂಗದಲ್ಲಿ ಎಲ್ಲ ಕಲಾವಿದರು ಸಹಾಯ ಮಾಡ್ತಾರೆ, ಒಳ್ಳೇದು ಮಾಡ್ತಾರೆ. ಕೆಲವರು ಇದು ನಮ್ಮ Darshan ಹೊರಟು ಥರ ಮಾತಾಡಿದ್ದಾರೆ. ಈಗ ರಾವಣನ ಏನಂತೀರಿ ನೀವು? ರಾವಣನ ಒಳ್ಳೇದು ಅಂತ ಕೆಟ್ಟವರು ಅಂತೀರಾ? ರಾವಣ ತುಂಬ ಒಳ್ಳೇದು, ರಾವಣ ತುಂಬ ಒಳ್ಳೇದು. ಆಮೇಲೆ ದೈವ ಶಕ್ತಿ, ದೈವ ಭಕ್ತ. ಇವರೇ ದರ್ಶ ದರ್ಶನ ಅಂತಾರೆ, ಆಗ ಕೊಟ್ಬಿಟ್ಟು ಕೈ ಕಟ್ಟಾಕ್ಸಂಗೆ ಆಗ್ತದೆ ಅಲ್ವಾ? ಅದರಿಂದ ಅವ್ರು ಒಳ್ಳೇದಾಗಲಿ. ನಮ್ಮ ಕಾನೂನು ಬಗ್ಗೆ ನಮ್ಗೆ ಅಪಾರವಾದ ನಂಬಿಕೆ ಇದೆ. ಆಮೇಲೆ ಇವತ್ತು ತುಂಬ ಜನ, ಒಂದು ಏಳೆಂಟು ಜನ ಪ್ರೊಡ್ಯೂಸರ್ಗಳು ಅವ್ರು ಆಲ್ರೆಡಿ ಆಗ ಪ್ರೊಡ್ಯೂಸರ್ ವೆಯ್ಟ್ ಮಾಡ್ತಾರೆ. ಅವರೆಲ್ಲ ಎಲ್ಲರೂ ಒಳ್ಳೇಬೇಕು. ಯಾಕಂದರೆ ಇವತ್ತು ಕೊಟ್ಟಿರೋ ಪ್ರೊಡ್ಯೂಸರ್ಗಳು ತುಂಬ ಕಷ್ಟದಲ್ಲಿರೋ ಪ್ರೊಡ್ಯೂಸರ್ಗಳಿದ್ದಾರೆ. ಸ್ವಲ್ಪ ಇದ್ದಾರೆ ಆಗಿರ್ಬೋದು, ಎಕ್ಸ್ಕ್ಯೂಸ್ ಇದ್ದಾರೆ, ತುಂಬ ಜನ ಇದ್ದಾರೆ. ಆಮೇಲೆ ಏನು ಕೊಟ್ಟಾರೆ ಅಂದರೆ ಅವ್ರು ನಂಬೋದು ಇವತ್ತು ನಮ್ಗೆ ಒಳ್ಳೇದಾಗುತ್ತೆ, ಈಗ ಮಾಸಾಗಿರ್ತೀವಿ ಒಳ್ಳೇದಾಗುತ್ತೆ ಅಂತ ಸುಮಾರು ಜನ ಒಂದು ಎಂಟು ಹತ್ತು ಜನ ಇದ್ದಾರೆ, ಇನ್ಕ್ಲೂಡಿಂಗ್ ನಮ್ಮ ನಮ್ಮದು ನಮ್ಮ ಕಡೆ ಅವ್ರು ಬೇಗ ಬರಲಿ. ಇವಾಗ ಏನಂತಾರೆ, ಮುಂಜಾನೆ ನೀವು ಬರ್ತಾರೆ ಸಿನಿಮಾ ಮಾಡ್ಬಿಡ್ತೀರ ಅಂತ. ನನ್ನ ಸ್ವಾರ್ಥ ಅಲ್ಲ, ನನ್ನ ಸ್ವಾರ್ಥ ಇಲ್ಲ. ಅವ್ರು ಬಂದು ಉದ್ಯಮಕ್ಕೆ ಒಳ್ಳೆ ಸಿನಿಮಾಗಳು ಕೊಡಲಿ, ಥಿಯೇಟ್ರುಗಳಿಗೆ ಜನ ಬರಲಿ, ಸಿನಿಮಾಗಳು ಮುಚ್ಚೋಗೋ ಥಿಯೇಟ್ರುಗಳು ಓಪನ್ ಆಗಲಿ, ನೂರಾರು ಕಾರ್ಮಿಕರು ಕೆಲಸ ಮಾಡಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾವು ಆಸೆ ಬೀಳ್ತಿದ್ದೆ ಹೊರತು ನನ್ನ ಬಂದ ತಕ್ಷಣ Darshan ಸಿನಿಮಾ ಮಾಡೋಕು ದುಡ್ಡು ಮಾಡೋಕು ಆ ಕೆಟ್ಟ ಬುದ್ಧಿ ಇಲ್ಲ. ನನಗೆ ಊಟಕ್ಕೆ ಬಟ್ಟೆಗೆ ತೊಂದರೆ ಇಲ್ಲ, ಭಗವಂತ ಚೆನ್ನಾಗಿ ಕೊಟ್ಟವನೇ, ನೆಮ್ಮದಿ ಕೊಟ್ಟವನೇ. ಆಮೇಲೆ ನಾನು ದಯವಿಟ್ಟು ನಿಮ್ಮೆಲ್ಲ ಫ್ಯಾನ್ಸ್ಗಳನ್ನು ಮನವಿ ಮಾಡ್ತೀನಿ, not only Darshan fans, ಪ್ರತಿಯೊಬ್ಬ ಫ್ಯಾನ್ಸು ನೀವು ಅವ್ರ ಮೇಲೆ ಇವ್ರ ಮೇಲೆ ಮಾಡಬೇಡಿ, ಚಿತ್ರರಂಗನ ಬೆಳೆಸಿ, ನೀವು ನಮ್ಮ ನಮ್ಮ ಸಿನಿಮಾಗಳು ಬೆಳೆಸಿ, ಯಾರ ಮೇಲೆ ಯಾರ್ಯಾರ ಮೇಲೆ ಕೆಟ್ಟಾಗ ಇದು ಮಾಡೋಕೆ ಆಮೇಲೆ ಆಮೇಲೆ Darshan ಬೇಲ್ ಆಗೋದು ಇನ್ನೂ ಕಾನೂನು ಚೌಕಟ್ಟಿನ ದಯವಿಟ್ಟು ಯಾರು ಏನೋ ಹಾಕಿ ತುಂಬ ಅವ್ರಿಗೆ ಇದು ಮಾಡಿಬಿಡಿ. ಅವ್ರು ತುಂಬ ನೋವಲ್ಲಿದ್ದಾರೆ ಇವತ್ತು. ಅವ್ರಿಗೆ ನಾವು ಎಷ್ಟು ಜೊತೆಲಿ ಸಾಥ್ ಕೊಡ್ತೀವಿ ಅಷ್ಟು ಒಳ್ಳೇದು. ಅದು ಬಿಟ್ಬಿಟ್ಟು ನಾವು ಬೇರೆ ಬೇರೆ ಥರ ನೀವು ಬಿಂಬಿಸೋದು ತಪ್ಪಾಗುತ್ತೆ. ನಾನು ಮನವಿ ಮಾಡ್ತೀನಿ, ಯಾಕೆಂದರೆ ನನ್ನನ್ನು ಅಲ್ಲ, ನನ್ನನ್ನು ಇವಾಗ ಏನಂತಾರೆ ಎಲ್ಲರೂ, ಕೆ ಮಂಜೂರನಪ್ಪ ಫಾರ್ ಅಂತಾರೆ. ಫಾರಲ್ಲ, ಉದ್ಯಮ, ನನಗೆ ಚಿತ್ರೋದ್ಯಮ. ಈ ಮಹಾನ್ ಭಾವರು ತುಂಬ ದೊಡ್ಡ ದೊಡ್ಡ ಮಹಾನ್ ಚಿತ್ರರಂಗನ ಉಳಿಸೋರೆ, ಕಟ್ಟಿ ಬೆಳೆಸೋರೆ ಅಂತ ಪುಣ್ಯಾತ್ಮ ಬೆಳೆಸೋರೋ ಜಾಗದಲ್ಲಿ ನಾವಿದ್ದೀವಿ. ಚಿತ್ರರಂಗನ ಬೆಳೆಸಬೇಕು, ಗೌರವಿಸ್ಬೇಕು. ನಾವು ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು, ಮೆಸೇಜ್ ಕೊಡಬೇಕು. ನಿಜವಾಗ್ಲೂ ಇವತ್ತು ಭಾರತೀಯ ಚಿತ್ರರಂಗ ಕನ್ನಡ ಚಿತ್ರರಂಗ ತಿರುಗಿ ನೋಡ್ತಾ ಇದೆ. ತಮಿಳ್ ಆಗ್ಬೋದು, ತೆಲುಗು ಆಗ್ಬೋದು, ಮಲಯಾಳಿ ಆಗ್ಬೋದು, ಹಿಂದಿ ಚಿತ್ರರಂಗ, ನಮ್ಮ ಕನ್ನಡ ಚಿತ್ರರಂಗ ಬಗ್ಗೆ, ಕನ್ನಡ ಟೆಕ್ನಿಕ್ ಬಗ್ಗೆ ಗೌರವ ಇದೆ. ಅದು ನಾವೆಲ್ಲ ಉಳಿಸೋಣ. ಅದು ಬಿಟ್ಟು ನಿಮ್ಮ ಬಗ್ಗೆ ನಾನು, ನನ್ನ ಬಗ್ಗೆ ನೀವು ಕೆಟ್ಟಾಟ ಆಗಲಿ. ಆಮೇಲೆ ಗಾಜೆ ಮೇಲೆ ಕೂತ್ಕೊಂಡಿದ್ದೀವಿ, ಕಲ್ಲು ಹೊಡೆಯೋದು ಬೇಡ ಅಂತ ನನ್ನ ಅನಿಸಿಕೆ. ಕೆಲವರು ನನ್ನನ್ನು ಕೆಟ್ಟಾಗಿ ತಿಳ್ಕೊಂಡ್ರು ತೊಂದರೆ ಇಲ್ಲ, ಒಳ್ಳೆ ತಿಳ್ಕೊಂಡ್ರು ತೊಂದರೆ ಇಲ್ಲ. Darshan ಒಳ್ಳೇದಾಗಲಿ, ರೇಣುಕಾಸ್ವಾಮಿ ಕುಟುಂಬಕ್ಕೂ ಒಳ್ಳೇದಾಗಲಿ, ಸರ್ಕಾರ ದಯವಿಟ್ಟು ಸಹಾಯ ಮಾಡಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ Darshan ಬಗ್ಗೆ ನಿಜವಾಗ್ಲೂ ತುಂಬ ತುಂಬ ನೀವು ಹೇಳೋ ಥರ ಅಲ್ಲ, ಕೆಟ್ಟವಲ್ಲ, ಒಳ್ಳೆ ಹುಡುಗ ಅವರು. ನಿಜವಾಗ್ಲೂ ಆಕಸ್ಮಿಕ ಇದಾಗಿರೋ ಕಾರಣ ಅವ್ರಿಗೆ ದಯವಿಟ್ಟು ಎಲ್ಲ ಧೈರ್ಯ ತುಂಬಾನ ಅವ್ರ ಜೊತೆಯಲ್ಲಿರೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.